ಈ ನಂದಿನಿ ಎಲ್ಲಿಗೋದ್ಲು? ಹಾ, ಇನ್ನು ಮನೆಗೆ ಬಂದು ಒಂದ್ ದಿವಸ ಆಗೈತಿ, ಆಲೇನೆ ಎಲ್ಗೋ ಹೋಗ್ಯವಳಲ್ಲ, ಹುಡ್ಗನೂ ಕಾಣಿಸ್ತಾ ಇಲ್ಲ, ಎಲ್ಲಿಗೆ ಹೋಗಿರ್ಬೋದು? ಏನೋ ಅವ್ರ ಅಮ್ಮ ಮಂತಕ್ಕೆ ಹೋದ್ಲಾ? ಹಾ, ಹೋಗಿದ್ರು ಹೋಗಿರ್ಬೋದು. ಹ್ಮ್, ಆಲೆ ಅಲ್ಲಿದ್ದು ರೂಢಿ ಆಗಿತ್ತಲ್ವಾ ದೊಡ್ಡ ಮನೆ. ಹಾ, ಮಂಚದ ಮೇಲೆ ಮನೆ ಕಮ್ಮದು ಹಾಸಿಗೆ ಎಲ್ಲನ, ಅದಕ್ಕೆ ಹೋಗ್ಯವಳು ಏನು? ಹಾ, ಅಲ್ಲೇ ಇರಬಾರ್ದ ಇನ್ನೂ ಒಂದೆರಡು ದಿವಸ ಇಲ್ಲಿ ಕಾಲೇ ಬಂದ್ಬಿಟ್ಟವಳೆ. ಹಾ, ನಾನೇನು ಗಂಡ ಇಲ್ವಲ್ಲ, ಏನನ್ನ ಕೆಲಸ ಮಾಡಿದ್ರೆ ಅವಳಿಗೂ ಏನನ್ನ ಖರ್ಚಿಗಾಗುತ್ತೆ ದುಡ್ಡು, ಸಾಲಗಾರರು ಬೇರೆ ಮಂತಕ್ಕೆ ಬಂದು ಗಲಾಟೆ ಮಾಡ್ತಾರೆ ಅಂತ ನಾನು ಹೇಳಕ್ ಹೋದ್ರೆ ನನ್ನ ಮೇಲೆ ಜೋರು ಮಾಡ್ತಾಳೆ. ಓಡೋಗಿರೋ ಗಂಡ ನಿಕ್ಕೆಂಡೆ ಹಂಗಾಡ್ಬೇಕಾದ್ರೆ ನನ್ನ ಜೊತೆಗೆ ಎಗ್ರೆ ಅಂಗಡಿ ಮಾಡೋ ನನ್ನ ಗಂಡನ ಬಗ್ಗೆ ನನಗಿರಲ್ವ ಗೌರವ? ಹಾ, ಹೋಗಿ ಹೋಗಿ ನಾನು ಅವಳಿಗೆ ಬುದ್ಧಿ ಹೇಳಕ್ ಹೋದ್ನಲ್ಲ. ಹಾ, ಮನೆಯಾಳಿಗೆ ಹಂಗೆ ಆಗ್ಬೇಕು ತಗ. ಯಾಕೆ ಏ, ಮಧು ಎಲ್ಲಿಗೆ ಹೋಗಿದೆ? ಯಾರನ್ನ ಹಂಗ್ ಬೈಕೊಂಬತ್ತಾ ಇದ್ಯಾ? ಏನೈತೆ? ಅದೇ ಅತ್ತೆ, ಆ ಅವಳ ಇದ್ದಾಳಲ್ಲ ದಿವ್ಯಾ, ಹೊರಗೆ ನಿಂತ್ಕೊಂಡು ಯಾರನ್ನೋ ಬೈಕಂತಿದ್ಲು, ಅದಕ್ಕೆ ಗಂಡ ಸಾಲ ಮಾಡಿ ಅವಳ ಹೆಸರಿಗೆ ಏ ಇದು ಅದೇ ಎಂಥದ್ದು ಅಗ್ರಿಮೆಂಟ್ ಏನೋ ಸೈನ್ ಮಾಡಿಸ್ಕೊಂಡು ಬಿಟ್ಟು ಹೋಗ್ಯವಳಂತೆ. ಅವಳು ಸಾಲ ಮಾಡಿ ಆ ಯಾರೋ ಸಾಲ ತೀರ್ಸಿಳಂತೆ, ಅದಕ್ಕೆ ಬೈಕೊಂಡು ನಿಂತಿದ್ಲು. ನಿನ್ ಗಂಡ ಓಡೋದ ನೋಡೋದ, ನೀನ್ ನಿನ್ ಜೀವನ ನೋಡ್ಕೊ, ಏನನ್ನ ಕೆಲಸ ಮಾಡು ಅಂತ ಹೇಳ್ದೆ, ಅದಕ್ಕೆ ನನ್ನೇ ಬೈತಾಳೆ, ಮುಚ್ಕೊಂಡು ಹೋಗು, ನನ್ನ ಗಂಡ ಏನು ಓಡೋಗಿಲ್ಲ, ದುಡಿಯಕ್ ಹೋಗವನೇ, ಇವತ್ತಲ್ಲ ನಾಳೆಗೆ ಲಕ್ಷಾಧೀಶ್ವರರ ನಾವಾಗಿ ಕೋಟ್ಯಾಧಿಪತಿಗಳಾಗ್ತೀವಿ, ನಿಮ್ಮಂಗೆ ಎಗ್ರೈಸ್ ಅಂಗಡಿ ಹಾಕೊಂಡಿಲ್ಲ, ಜಿಜ್ಬಿ ಚಿಲ್ಲರೆ ಕಾಸಿಗೆ ದುಡಿಯೋದಕ್ಕೆ ಹಿಂಗ ಆಡ್ತಾ ಇದೀಯ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ದಿವ್ಯಾ. ಹಾ, ನೀನ್ ಯಾಕೆ ಎಲ್ಲಿಗೆ ಹೋಗಿದ್ದೆ? ಅಯ್ಯ, ಅವಳು ಈಗಲೇ ಹುರ್ರ ಹುರ್ರ ಅಂತಾಳೆ, ಅವಳು ಮಾತಾಡ್ಸಕ್ ಹೋದ್ರೆ ಸುಮ್ಮನೆ ಬಿಡ್ತಾಳೆ. ನೀನು ಒಳ್ಳೆ ಬಿಡು ಹೋಗ್ಲಿ. ಅದ್ ಸರಿ ಅತ್ತೆ, ನಂದಿನಿ ಎಲ್ಲಿ ಕಾಣಿಸ್ತಾ ಇಲ್ಲ? ಹಾ, ಎಲ್ಲಿಗೋದ್ಲು? ಎಲ್ಲಿಗೋದ್ಲ ಏನೋ ಯಾರಿಗ್ ಗೊತ್ತು, ನನಗೆ ಗೊತ್ತಿಲ್ಲಮ್ಮ. ಅಯ್ಯೋ ಅತ್ತೆ, ಇವಾಗ ಹೋಟ್ಲಿಗೆ ಹಾಲು ತಗೊಂಡೋಗಿ ಕೊಡ್ಲಿಲ್ವ ಇವತ್ತು? ಹಾ, ಕೊಟ್ಟು ಬಂದೆ ಕಣಿ, ಎರಡು ಲೀಟ್ರ್ ತಗೊಂಡೋಗಿ ಕೊಟ್ಟೆ. ಇಷ್ಟು ದಿನ ಕೊಡ್ತಿದ್ವಿ, ಈ ನಂದಿನಿ ಬಂದವಳೆ, ಅವಳಿಗೆ ಎಲ್ಲಿ ಗೊತ್ತಾಗುತ್ತೋ ಅಂತ ಭಯ ಆದಂಗಾಗುತ್ತೆ. ಹ್ಞೂ, ಹಂಗೂ ಮರೆಯಲ್ಲಿ ತಗೊಂಡೋಗಿ ಕೊಟ್ಟು ಬಂದೆ. ಹಾಂ ಅತ್ತೆ, ಅವಳಿಗೆ ಅನುಮಾನ ಬರಬಾರ್ದು, ಆ ಥರ ದಿನ ಎರಡೆರಡು ಲೀಟ್ರ್ ಆ ಹೋಟ್ಲಿಗೆ ಕೊಟ್ಟು ಬರ್ರಿ. ಹಾಂ, ಹೆಂಗೋ ಅದ್ರಾಗಾದ್ರೂ ಈಗ ಹೆಂಗೂ ನಲ್ವತ್ತೈದು ರೂಪಾಯಿ ಲೀಟ್ರು ತಾಂತಾರೆ, ತೊಂಬತ್ತು ರೂಪಾಯಿ ಬರುತ್ತೆ ಅದ್ರಾಗ ದಿನಾನ. ಹಾಂ ಹ್ಞೂ, ಬೆಳಗ್ಗೆ ಹೊತ್ತು ಹೆಂಗೋ ಸಿದ್ಧ ಅಲ್ಲಿ ಕರೆದಿಕ್ಕಿರ್ತಾನಲ್ಲ, ಕಾಪಿಗೆ ಬೇಕು ಮನೆಗೆ ಯಾರನ್ನ ಬಂದ್ರಿ ಅಂತೇಳಿ ಒಯ್ಕೊಂಬರ್ಬೇಕಾದ್ರೆ ಒಂದಿವ್ಸ ಹೆಚ್ಚಾಗಿ ಒಯ್ಕೊಂಬಂದ್ರೆ ಅವನಿಗೆ ಗೊತ್ತಾಗಲ್ಲ. ಆದರೆ ಈ ನಂದಿನಿ ಇದ್ದಾಳಲ್ಲ, ಭಾರಿ ಕಿಲಾಡಿ, ಅವಳ ಹತ್ರ ಒಂದಿಟ್ಟು ಹುಷಾರಾಗಿರ್ಬೇಕು. ಸಾಯಂಕಾಲದ ಹೊತ್ಲಾಗೂ ಕೊಟ್ಟು ಬರಬೇಕು ಹೋಟ್ಲಿಗೆ, ಒಂದು ಲೀಟ್ರ್ ಆದ್ರೂ ಕೊಡಬೇಕು ಸಾಯಂಕಾಲದ ಹೊತ್ನಾಗ. ಇಷ್ಟು ದಿನ ಎರಡೆರಡು ಲೀಟ್ರ್ ಕೊಡ್ತಿದ್ವಿ ಬೆಳಗ್ಗೆ ಸಾಯಂಕಾಲ, ಈಗ ಒಂದೊಂದು ಲೀಟ್ರ್ ಆದ್ರೂ ಕೊಡಲೇಬೇಕು, ನಮಗೆ ಖರ್ಚಿಗೆ ದುಡ್ಡು ಬರುತ್ತೆ. ಹ್ಞೂ ಹೌದತ್ತೆ, ಹೆಂಗಾದ್ರೂ ಮಾಡಿ ನಂದಿನಿ ಕಣ್ಣಿಗೂ ಮಣ್ಣೆರ್ಚಿ ದಿನ ಬೆಳಗ್ಗೆ ಎರಡು ಲೀಟ್ರ್ ಸಾಯಂಕಾಲ ಎರಡು ಲೀಟ್ರ್ ಕೊಡ್ಲಿ ಕೊಡ್ರಿ. ಈಗ ಒಂದೊಂದು ಲೀಟ್ರ್ ಕೊಟ್ಟರೆ ಆ ಯಾತಕ್ಕೂ ಸಾಲಲ್ಲ. ಹ್ಞೂ, ತೊಂಬತ್ತು ರೂಪಾಯಿ, ತೊಂಬತ್ತೊಂಬತ್ತು, ನೂರ ಎಂಬತ್ತು ರೂಪಾಯಿ ಬರುತ್ತೆ ಎರಡೆರಡು ಲೀಟ್ರ್ ಆದರೆ. ಹ್ಞೂ, ಅದು ಸರಿ, ಈ ಸಿದ್ಧನೂ ಕಾಣಿಸ್ತಾ ಇಲ್ಲ, ನಂದಿನಿನೂ ಕಾಣಿಸ್ತಾ ಇಲ್ವಲ್ಲ, ಎಲ್ಲಿಗೋದ್ರು? ಹಾಂ, ಬತ್ತಿದಂಗೆ ಇವಳು ಅದೆಲ್ಲಿ ಕರ್ಕೊಂಡು ಹೋದ್ಲು ಏನೋ ಗಂಡನ್ನ. ಹಾಂ, ಇನ್ನೊಂದ್ ಸ್ವಲ್ಪ ದಿನ ತವ್ರ ಮನೆಗೆ ಇದ್ದಿದ್ರೆ ನಮಗೆ ಇಂಥ ಭಯನೇ ಇರ್ತಿರ್ಲಿಲ್ಲ ಅವಳ ಇದ್ದಾಳೆ ಎಂಬುದು. ಹ್ಮ್ ಓ ಎಲ್ಲಿಗಾದ್ರೂ ಹೋಗ್ಲಿ ಬಿಡಿ ಅತ್ತೆ, ಈಗ ಹಾಲು ತಗೊಂಡೋಗಿ ಕೊಟ್ಟು ಬಂದ ಹೇಳ್ರಿ. ಅಲ್ಲಿ ಯಾವಾಗಲೇ ಕೊಟ್ಟು ಬಂದೆ ಕಣೆ. ಹಾಂ, ಅವ್ರು ಹೊರಗೆ ಹೋಗ್ತಿದ್ದಂಗೆ ತೆಗೆದಿಕೊಂಡು ತಗೊಂಡೋಗಿ ಕೊಟ್ಟು ಬಂದೆ ಹೋಗ್ಬಿಟ್ಟು ಹೋಟ್ಲನಿಗೆ. ಹ್ಞೂ, ದುಡ್ಡನ್ನು ಇಸ್ಕೊಂಬಂದೆ ಹಂಗೇನೆ. ಒಂದ ಎಷ್ಟು ನಾನ್ನೂರೈವತ್ತೇನೋ ಆಗಿತ್ತು, ಅಷ್ಟು ಇಸ್ಕೊಂಬಂದೆ. ಹ್ಞೂ, ಹೌದಾ, ಸರಿ ಬಿಡ್ರಿ. ಓ ನಂದಿನಿ, ಸಿದ್ಧ ಎಲ್ಲಿಗೆ ಹೋಗಿದ್ರು? ಹಾ, ಎಲ್ಲೂ ಇಲ್ಲ ಅತ್ತೆ, ಬ್ಯಾಂಕಿಗೆ ಹೋಗಿದ್ವಿ. ಹಾ ಹಾ ಬ್ಯಾಂಕಿಗ? ಬ್ಯಾಂಕಿಗಾಕೆ ಏನ್ ತಿರ್ಗಾ ಏನನ್ನ ಸಾಲ ಗಿಲ ತಗೊಂಬರಕ್ ಹೋಗಿದ್ರು ಹೆಂಗೆ? ಹಾ, ಯಾಕೆ ಹೋಗಿದ್ರಿ? ಅಯ್ಯೋ ಅತ್ತೆ, ಸಾಲ ತಗೊಂಬರಕ್ ಹೋಗಿರ್ಲಿಲ್ಲ. ನಾವು ತಗೊಂಡಿರೋ ಸಾಲ ಕ್ಲಿಯರ್ ಆಗಿತ್ತು, ಅದಕ್ಕೆ ಕ್ಲಿಯರ್ ಮಾಡಿಬಿಟ್ಟು ಎಲ್ಲನ ನಮ್ಮ ಪತ್ರನ, ಜಮೀನ್ ಪತ್ರನ ಇಸ್ಕೊಂಬರೋಣ ಅಂತ ಹೋಗಿದ್ವಿ. ಹಾ, ಅಂದ್ರೆ ನೀವು ತಗೊಂಡಿರೋ ಸಾಲ ಎಲ್ಲ ತೀರ್ಬಿಡ್ತಾ, ಬಡ್ಡಿ ಅಸಲು ಎಲ್ಲನ? ಹಾ, ಇಷ್ಟು ಬೇಗ ತೀರ್ತಾ ನಂದಿನಿ? ಎರಡು ಲಕ್ಷ ರೂಪಾಯಿ ಅಲ್ವಾ ತಗೊಂಡಿದ್ ನೀವು? ಹೌದು, ಎರಡು ಲಕ್ಷನೇ. ಒಂದೂವರೆ ವರ್ಷ ಆಯ್ತಲ್ಲ ನಾವು ತಗೊಂಡು, ತೀರ್ಬಿಡ್ತು ಆಲೇನೆ. ಹಾ, ತಿಂಗಳ ತಿಂಗಳ ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ತಾ ಇದ್ವಿ ಬ್ಯಾಂಕಿಗೆ. ಹಾ, ಬೇಗ ತೀರೈತೆ. ಹೌದಾ, ತೀರ್ಬಿಡ್ತಾ? ನಾನು ಎಲ್ಲೋ ತೀರ್ಸಕ್ಕಾಗ್ದೇನೆ ನಮ್ಮ ಜಮೀನ ಅವರೇನೆ ಆ ಮಾರಾಜ್ ಹಾಕ್ಬಿಡ್ತಾರೋ ಏನೋ ಅಂದ್ಕೊಂಡಿದ್ದೆ. ಹೆಂಗ ತೀರ್ತಲ್ಲ, ನಮ್ಮ ಜಮೀನ್ ಪತ್ರ ಬಂತಲ್ಲ, ಎಲ್ಲಿ ಪತ್ರ? ಹಾ, ಜಮೀನ್ ಪತ್ರ ಎಲ್ಲಿ? ಅಯ್ಯೋ ಅತ್ತೆ, ಈ ಬ್ಯಾಗ್ನಾಗ ಐತೆ ಪತ್ರ, ನಿಮಗೆ ಯಾಕೆ ತೊಂದ್ರೆ? ಇದೆ. ಅಯ್ಯೋ, ನಿಮ್ಗೆ ಯಾಕೆ ತೊಂದ್ರೆ ಅಂದ್ರೆ ಅತ್ತೆಗೂ ಸಂಬಂಧಿಸಿದ್ದೆ ತಾನೇ ಆ ಜಮೀನ್. ಹಾ, ಕೊಡಿಲಿ, ಇಸ್ಕೊಂಬಂದಿದ್ರೋ ಇಲ್ವೋ ಅಂತೇಳಿ ನೋಡೋಣ ಒಂದ್ಸಲನ, ನಾವು ನೋಡ್ತೀವಿ. ಏ, ಆ ಜಮೀನು ನಿಮ್ಮೊಬ್ಬರಿಗೆ ಸೇರಿಲ್ಲ, ತೆಗೆದು ಕೊಡಿ. ಅಯ್ಯೋ ಮಧು, ಯಾಕೆ ಹಂಗಾಡ್ತಾ ಇದ್ಯಾ? ನಾನೇ ಇಲ್ಲ ಅಂತ ಹೇಳಿದ್ನಾ? ಜಮೀನ್ ಪತ್ರ ಈ ಬ್ಯಾಗ್ನಾಗ ಐತೆ, ವೀರೇ ಕೊಡ್ತೀನಿ, ಕೊಡು ಕೊಡು, ಜಲ್ದಿ ಕೊಡಿಲಿ. ಈಗಳತ್ತೆ ತಗೋ, ಇದೆ ಜಮೀನ್ ಪತ್ರ. ಹಾ ಕೊಡು, ನಮ್ಮ ಮಧು ನೋಡ್ತಾಳಂತೆ, ಕೊಡು. ತಗೋ ಮಧು, ನೋಡು. ಓ, ಇದು ಸಿದ್ದನ ಹೆಸರಿನಾಗೈತೆ, ನಮ್ಮ ಮನೆಯವ್ರ ಹೆಸರು ಇಲ್ವೇ ಇಲ್ಲ. ಹಾ, ಅದಕ್ಕೇನೆ ದಿಮಾಕ್ ಮಾಡ್ಕೊಂಡು ತಗೊಂಡೋಗಿ ಬ್ಯಾಗ್ನಾಗಿಟ್ಟು ಸಾಲ ತಂದಿರೋದು. ಹ್ಞೂ, ಇದ್ರಾಗ ಹೆಂಗಾದ್ರೂ ಮಾಡಿ ನಮ್ಮ ಮನೆಯವ್ರ ಹೆಸರು ಇಲ್ಲಾಂದ್ರೆ ನನ್ನ ಹೆಸರು ಸೇರಿಸ್ಲೇಬೇಕು. ಹ್ಞೂ ಮಧು, ಮಧು ಸರಿಯಾಗೈತೆ ನಮ್ಮ ಎಲ್ಲನ? ನಮ್ಮ ಜಮೀನ್ದೇನ ಪತ್ರ? ಮೂವತ್ತೆ ನಮ್ಮ ಜಮೀನ್ದೆ, ಎರಡು ಎಕರೆದು. ಹಾ, ಎಲ್ಲ ಸರಿಯಾಗೈತೆ ಪತ್ರ. ಅದು ಅವ್ರ ಸಿದ್ದವ್ರ ಹೆಸರಾಗೈತೆ, ನಿಮ್ಮ ಮಗನ ಹೆಸರಾಗ ಏನೂ ಇಲ್ಲ. ಅದು ಇವ್ರದೇ, ನಮ್ಮ ಮನೆಯವ್ರದೇ ಕಣೆ. ಅವ್ರ ಅಮ್ಮನ ಹೆಸರಿನಾಗಿದ್ದಿದ್ದ ನಮ್ಮ ಮನೆಯವ್ರ ಹೆಸರಿಗೆ ಮಾಡ್ಸಿತ್ತು ಅಜ್ಜಿ, ಅದಕ್ಕೆ ನಮ್ಮ ಮನೆಯವ್ರ ಹೆಸರು ಮಾತ್ರ ಇರೋದು, ಯಾರ್ದು ಇಲ್ಲ. ಹಾ, ಓ ಹೌದಾ? ಹಂಗಾದ್ರೆ ನಮ್ಮ ಮನೆಯವ್ರಿಗೆ ಏನು ಇಲ್ವಾ ಈ ವಾಸ್ತಿಲಿ ಹಕ್ಕು? ಏನತ್ತೆ, ಅವ್ರೇನ್ ನಿಮ್ಮ ಮಗ ಅಲ್ವಾ? ಹಾ, ಇವ್ರೊಬ್ರೇ ನಿಮ್ಮ ಮಗನ? ನಮ್ಮ ಮನೆಯವ್ರ ಹೆಸರು ಇರ್ಬೇಕಿತ್ತು ತಾನೇ? ಅಯ್ಯೋ ಇರ್ಬೇಕಿತ್ತಮ್ಮ, ಏನ್ ಮಾಡೋದು? ಹಾ, ಆ ಮುದ್ಕಿ ಐತಲ್ಲ ಅವಜ್ಜಿ, ಇವನೇ ಅಬ್ಬನ ಹೆಸರಿಗೆ ಮಾಡಿಸ್ಬಿಟ್ಟೈತಿ ಪತ್ರನ. ಹಾ, ಏನ್ ಮಾಡೋದು ಬಿಡು, ಯಾವಾಗಾದ್ರೂ ನಿನ್ ಗಂಡನ ಹೆಸರು ನನ್ನ ಮನುನ ಹೆಸರುನು ಇದಕ್ಕೆ ಸೇರ್ಸೋಣ. ಹಾ, ಅಲ್ವೇನೆ ನಂದಿನಿ?
ಅಯ್ಯೋ ಅತ್ತೆ, ಅದು ಇವರು ಅಮ್ಮಗೆ ಸೇರಿದ್ದು ಹೊಲ ಅಲ್ವಾ, ಅದಕ್ಕೆ ಇವ್ರ ಹೆಸರಿಗೆ ಬಂದಿದೆ. ಅದಕ್ಕೆ ಮತ್ತೆ ಯಾರಿಗೂ ಹಕ್ಕಿರಲ್ಲ, ಬೇರೆ ಯಾರ ಹೆಸರು ಸೇರ್ಸಕ್ಕಾಗಲ್ಲ. ಇನ್ನೂ ಒಂದ್ ನಾಲ್ಕು ಎಕರೆ ಐತಲ್ಲ ಜಮೀನು, ಖಾಲಿ ಜಮೀನು, ಅದಕ್ಕೆ ಬೇಕಂದ್ರೆ ನಿಮ್ಮ ಮಗನಿಗೂ ಹಕ್ಕು ಬರುತ್ತೆ, ಆದ್ರಾಗೆ ಈ ಎರಡು ಎಕರೆ ಬರುತ್ತೆ. ಆದ್ರೆ ಇದು ಅವ್ರ ಅಮ್ಮಂದು, ಅಂದ್ರೆ ನಮ್ಮ ಅತ್ತೆದು, ಅದು ಅವು ಇವ್ರಿಗೆ ಸೇರ್ಬೇಕು, ಬೇರೆ ಯಾರಿಗೂ ಇದರಲ್ಲಿ ಹಕ್ಕು ಬರಲ್ಲ. ಹಾ, ಯಾಕೆಂದ್ರೆ ಅವ್ರ ಅಮ್ಮವ್ರಿಗೆ ಅವ್ರ ತವ್ರ ಮನೆಯವ್ರು ಕೊಟ್ಟಿರೋ ಜಮೀನ್ ಪತ್ರ, ಜಮೀನ್ ಇದು, ಅದಕ್ಕೆ ಇವ್ರ ಹೆಸರಿಗೆ ಇರೋದು. ಇದೆಂಗೆ ನಿಮ್ಮ ಮಗನ ಹೆಸರು ಸೇರ್ಸಕ್ಕಾಗುತ್ತೆ ಇದಕ್ಕೆ? ಹಾ, ಹೆಂಗ್ ಸೇರ್ಸಕ್ಕಾಗುತ್ತೆ ಅಂದ್ರೆ ಇಷ್ಟು ವರ್ಷ ನಾನು ನೋಡ್ಕೊಂಡಿಲ್ವೇನೆ ಅವನ್ನ, ಹುಟ್ಟಾಗಿಂದನ ಸಾಕಿ ಬೆಳೆಸಿ ಸಲುವಿ ಮದ್ವೆ ಮಾಡ್ಲಿಲ್ವಾ? ಹಾ ಅತ್ತೆ, ಸಾಕಿ ಸಲುವಿದೀರ, ಆದ್ರೆ ಮದ್ವೆ ನೀವೇನ್ ಮಾಡ್ಲಿಲ್ವಲ್ಲ, ನಾವೇ ಹೋಗ್ ಆಗ್ ಬಂದಿರೋದು. ಹಾ, ಕೊಡಿ ಪತ್ರನ, ತಗೊಂಡೋಗಿ ಬೀರ್ನ ಕಿಕ್ಬೇಕು. ಅಯ್ಯೋ ನಾನೇ ಇಕ್ಕಂತೀನಿ ಬಿಡೆ, ನನ್ನ ಹತ್ರ ಹುಷಾರಾಗಿರುತ್ತೆ, ನನ್ನ ಟ್ರಂಕ್ ಐತಲ್ಲ ಆದ್ರೆ ಕಿಕ್ಕಂತೀನಿ. ಹಾ, ಏನು ನಾನೇನ್ ಇದ್ನೇ ತಿಂಬಲ್ಲ, ನನ್ನ ಹತ್ರನೇ ಇರ್ಲಿ ಇದು. ಹ್ಞೂ ಅತ್ತೆ, ನೀನಾದ್ರೆ ಹುಷಾರಾಗಿ ಇಕ್ಕಂತೀಯ ಪಾಪ ನಂದಿನಿಗೆ. ಈಗ ಮಗ ಬೇರೆ ಇದ್ದಾನೆ, ಅವ್ನಿಗೆ ಹಾಲು ಕುಡಿಸ್ಬೇಕು, ಅವ್ನ ಎತ್ಕೊಂಡು ಹೋಗ್ಬೇಕು, ಊಟ ಮಾಡಿಸ್ಬೇಕು, ಎಲ್ಲಾನು ಮರ್ತು ಬಿಡ್ತಾಳೆ. ಹ್ಮ್, ಅದಕ್ಕೆ ಅವಳ ಹತ್ರ ಇಕ್ಕಂಬುದು ಸೇಫ್ ಅಲ್ಲ. ಹ್ಮ್, ನಿಮ್ಮ ಹತ್ರನೇ ಇರ್ಲಿ, ನೀವು ಹೋಗಿ ನಿಮ್ಮ ಟ್ರಂಕ್ನಾಗೆ ಇಟ್ಕೊಳ್ಳಿ ಪತ್ರನ, ತಗೊಂಡೋಗ್ರಿ ಅತ್ತೆ. ಅಯ್ಯೋ ಇದೇನಪ್ಪ ಇವತ್ತೆ ಜಮೀನ್ ಪತ್ರ ಅವರೇ ತಗೊಂಡೋಗ್ಬಿಟ್ರು. ಛೇ, ಜಗಳ ಮಾಡೋಕ್ಕೂ ಆಗಲ್ಲ, ಇನ್ನೂ ಬಂದು ಎರಡು ದಿವಸ ಆಗೈತೆ. ಈಗ ಹೆಂಗೆ ಅವ್ರ ಹತ್ರ ಜಗಳ ಮಾಡಿ ಪತ್ರ ಇಸ್ಕೊಂಬೋದು? ಇರಲಿ ಬಿಡು, ಆ ಪತ್ರ ಇಟ್ಕೊಂಡು ಏನೂ ಮಾಡೋಕ್ಕಾಗಲ್ಲ ಇವರು, ಇಟ್ಕೊಳ್ಳಿ. ಆಮೇಲೆ ಯಾವತ್ತಾದರೂ ಒಂದು ಒಳ್ಳೆ ದಿವಸ ನೋಡಿ ಏನಾದರೂ ಕಾರಣ ಹೇಳಿ ಆ ಪತ್ರ ಮತ್ತೆ ವಾಪಸ್ ಇಸ್ಕೊಂಬನ. ಹ್ಞೂ, ಛೇ, ನಾನು ಕೊಡಲೇಬಾರ್ದಾಗಿತ್ತು ಅನ್ಸುತ್ತೆ ನೋಡಕ್ಕೆ. ಹ್ಞೂ, ಕೊಟ್ಟಿದ್ದೆ ತಪ್ಪಾಯಿತು. ಈಗ ಜೋರು ಮಾಡೋಣ ಅಂದರೆ ಇವಾಗಿನ ಬಂದಿದ್ದೀನಿ ತವ್ರ ಮನೆಯಿಂದ ಗಂಡನ ಮನೆಗೆ, ಸುಮ್ಮನೆ ಬಂದ ತಕ್ಷಣ ಬಂದು ಎರಡು ದಿವಸನೂ ಆಗಿಲ್ಲ, ಯಾಕೆ ಜಗಳ ಮಾಡೋದು? ನೋಡೋಣ ಸ್ವಲ್ಪ ದಿನ. ಹ್ಞೂ, ಹೋಗಿ ನನ್ನ ಮಗನ ಕರ್ಕೊಂಬರ್ಬೇಕು.
ನಂದಿನಿ, ನಂದಿನಿ, ಏನು ಯೋಚನೆ ಮಾಡ್ತಿದ್ಯಾ?
ಏನೂ ಇಲ್ಲ ರೀ, ಆ ಅತ್ತೆ ಅದು ನಿಮ್ಮ ಆಸ್ತಿ ಪತ್ರನ ತಗೊಂಡೋಗ್ಬಿಟ್ರಲ್ಲ ಅದಕ್ಕೆ.
ತಗೊಂಡೋದ್ರು ಹೋಗ್ಲಿ ಬಿಡು. ಹಾಂ, ಹಿಂಗೆ ಅದ ಹಾಂ ಚಿಕ್ಕಮ್ಮ ಟ್ರಂಕ್ನಾಗ ಇಕ್ಕಂತಾರೆ, ಮೊದ್ಲಿಂದಾನು ಅವ್ರ ತಗೆ ಇತ್ತು ಅದು ಪತ್ರ. ಹಾಂ,
ಮೊದ್ಲಿಂದ ಇತ್ತು, ಆದರೆ ಈಗ ಸರಿ ಆಯ್ತು ಬಿಡಿ. ನಾನು ಹೋಗಿ ಪಾಪನ್ ಕರ್ಕೊಬರ್ತೀನಿ ನಮ್ಮವ್ರ ಮನೆ ಹತ್ರ ಹೋಗಿ. ನೀವು ಆ ಹಸುಗಳಿಗೆ ನೀರು ಹಾಕ, ನೀರಿಕ್ಕದೋ ಹುಲ್ಲಾಕೋದೋ ಏನಾರ ಮಾಡೋಗ್ರಿ. ಹಾಂ.
ಸರಿ ಆಯ್ತು ನಂದಿನಿ.
ಛೇ, ಎಂಥ ಕೆಲಸ ಆಯಿತು. ಸರಿ ಬಿಡು, ಈ ಬ್ಯಾಗ್ನಾಗೆ ನಮ್ಮ ಪಾಪಗಂತನ ಎತ್ತ ತಗೊಂಬಂದಿದ್ದೆ, ತಗೊಂಡೋಗೋಣ ಈ ಬ್ಯಾಗು ನಾಲ್ಗೇನೆ. ಯಾಕೆ ಇಲ್ಲಿಗೆ ಹೋಗೋದು ಒಳ್ಳೇದಲ್ಲ. ಆಮೇಲೆ ಇವರು ಬ್ಯಾಂಕಿಂದ ಕೊಟ್ಟಿರೋ ಪಾಸ್ಬುಕ್ಕು ಎಲ್ಲ ಇದಾವೆ ಇದರಲ್ಲಿ, ಇದನ್ನು ತಗೊಂಡೋಗೋಣ. ಬಂದಮೇಲೆ ಹುಷಾರಾಗಿ ಬೀರ್ನ ಕಿಕ್ಕನ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.